ಅಸ್ಸಲಾಮು ಅಲೈಕುಂ.
ವಾಲೈಕುಮ್ ಅಸ್ಸಲಾಂ.
ಇಂದಿನ ನಮ್ಮ ಈ ಚರ್ಚೆಗೆ ಎಲ್ಲರಿಗೂ ಸ್ವಾಗತ. ನಾವು ಇವತ್ತು ಪವಿತ್ರ Quran ನ Surah Al-Baqarah ಅದರ 117ನೇ ಆಯತ್ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತಿದ್ದೇವೆ.
ಹೌದು.
ಇದು ಅಲ್ಲಾಹನ ಸೃಷ್ಟಿಶಕ್ತಿಯ ಬಗ್ಗೆ.
ಎಷ್ಟು ಅದ್ಭುತವಾಗಿ ಹೇಳುತ್ತೆ ಅಲ್ವಾ?
ಖಂಡಿತ ಖಂಡಿತ. ನಿಜಕ್ಕೂ ಇದು ನಮ್ಮನ್ನ ಚಿಂತನೆಗೆ ಹಚ್ಚುವಂಥ ಆಯತ್. ನೋಡಿ, ಕೆಲವೇ ಕೆಲವು ಪದಗಳಲ್ಲಿ ಈ ಬ್ರಹ್ಮಾಂಡದ ಸೃಷ್ಟಿಯ ಮೂಲ ತತ್ವ, ಆಮೇಲೆ ಸೃಷ್ಟಿಕರ್ತನ ಅಪಾರವಾದ ಶಕ್ತಿ, ಸಾಮರ್ಥ್ಯ ಎಲ್ಲವನ್ನೂ ನಮ್ಮುಂದೆ ಇಡುತ್ತೆ.
ಹ್ಮ್ ಹ್ಮ್
ಇವತ್ತು ನಾವು ಮುಖ್ಯವಾಗಿ ಗಮನ ಹರಿಸೋದು ನಮ್ಮ ಹತ್ರ ಇರುವ ಮೂಲಗಳ ಆಧಾರದ ಮೇಲೆ, ಅಂದ್ರೆ ಈ ಆಯತ್ನ ಕನ್ನಡ ಅರ್ಥ, ಅದರ ತಫ್ಸೀರ್ ಅಂದ್ರೆ ವಿವರಣೆ, ಮತ್ತೆ ಅದರಿಂದ ನಮ್ಮ ಜೀವನಕ್ಕೇನು ಪಾಠ ಸಿಗತ್ತೆ, ಆಮೇಲೆ ಅದರ ಒಂದು ಸಾರಾಂಶ.
ಹ್ಮ್ ಹೌದು.
ನಮ್ಮ ಉದ್ದೇಶ ಸ್ಪಷ್ಟವಾಗಿದೆ, ಅಲ್ಲಾಹನ ಸೃಷ್ಟಿ ಎಷ್ಟು ಅನನ್ಯ, ಆದಿ ನಿರ್ಮಾಪಕ ಅನ್ನೋ ಆ ಕಲ್ಪನೆ.
ಬದೀರ್.
ಹೌದು, ಬದೀರ್. ಮತ್ತೆ ಆ ಕುನ್ ಫಯಕೂನ್, ಆಗು ಅಂದ್ರೆ ಸಾಕು, ಅದು ಆಗಿಬಿಡುತ್ತೆ. ಈ ಆಜ್ಞೆಯ ಶಕ್ತಿ ಇದೆಯಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ.
ಖಚಿತವಾಗಿ ಅದೇ ಈ ಆಯಾತ್ನ ಕೇಂದ್ರಬಿಂದು. ಅಲ್ಲಾಹನು ಆಕಾಶಗಳನ್ನ ಭೂಮಿಯನ್ನ ಸೃಷ್ಟಿ ಮಾಡಿದವನು, ಅದು ಕೂಡ ಮುಖ್ಯವಾಗಿ ಯಾವುದೇ ಮೊದಲು ಇದ್ದ ಮಾದರಿ ಇಲ್ಲದೆ. ಅವನು ಏನಾದ್ರೂ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರೆ ಅವನ ಒಂದು ಆಜ್ಞೆ ಸಾಕು, ಕುನ್, ಆಗು, ತಕ್ಷಣವೇ ಅದು ಅಸ್ತಿತ್ವಕ್ಕೆ ಬಂದ್ಬಿಡುತ್ತೆ.
ತಕ್ಷಣ ಆಗುತ್ತೆ. ಆಯತ್ತೋದೋಣವೇ?
ಬದೀಉ ಸಮವಾತಿ ವಲ್ ಅರ್ದ್ ವ ಇದಾ ಕವಾ ಅಮ್ರನ್ ಫಇನ್ನಮಾ ಯಕೂಲು ಲಹು ಕುನ್ ಫಯಕೂನ್. ಇದರ ಕನ್ನಡ ಅರ್ಥದಿಂದ ಶುರು ಮಾಡೋಣ. ಅರ್ಥ ಹೀಗಿದೆ ನೋಡಿ. ಅವನೇ ಆಕಾಶ ಮತ್ತು ಭೂಮಿಯ ಸೃಷ್ಟಿಕರ್ತನು. ಅವನು ಯಾವ ಕೆಲಸವನ್ನಾದರೂ ನಿರ್ಧರಿಸಿದಾಗ ಅವನಾದರೂ ಆಗು ಎಂದು ಹೇಳುತ್ತಾನೆ, ಅದು ಕೂಡಲೇ ಆಗುತ್ತದೆ. ಎಷ್ಟು ಸರಳವಾಗಿ ಕಾಣುತ್ತಲ್ವಾ? ಆದರೆ ಅದರ ಹಿಂದಿನ ಗಾಂಭೀರ್ಯ ಅಬ್ಬಾ.
ಹೌದು, ಆ ಮೊದಲ ಭಾಗವನ್ನೇ ನೋಡಿ. ಬದೀഉ ಸಮವಾತಿ ವಲ್ ಅರ್ದ್ ಅಂದ್ರೆ ಆಕಾಶಗಳು ಮತ್ತು ಭೂಮಿಯ ಅದ್ಭುತ ನಿರ್ಮಾಪಕ ಅಥವಾ ಆದಿ ಸೃಷ್ಟಿಕರ್ತ. ಇಲ್ಲಿ ಬದೀಯ ಅಂತ ಇದೆಯಲ್ಲ ಪದ, ಅದು ಬಹಳ ಮುಖ್ಯವಾದದ್ದು.
ಬದೀಯ ಅಂದ್ರೆ ಕೇವಲ ಸೃಷ್ಟಿಕರ್ತ ಅಂತ ಅರ್ಥನಾ, ಅಥವಾ ಅದರಲ್ಲಿ ಏನಾದರೂ ವಿಶೇಷತೆ ಇದೆಯಾ? ಈಗ ಖಾಲಿಕ್ ಅಂದ್ರೂ ಸೃಷ್ಟಿಕರ್ತ ಅಲ್ವಾ? ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಖಾಲಿಕ್ ಅಂದ್ರೆ ಸೃಷ್ಟಿಕರ್ತ, ಹೌದು, ಅದು ಸಾಮಾನ್ಯ ಅರ್ಥ. ಆದರೆ ಬದೀ ಪದ ಇದೆಯಲ್ಲ, ಅದು ಅದಕ್ಕಿನ್ನ ಒಂದು ಹೆಜ್ಜೆ ಮುಂದೆ ಹೋಗುತ್ತೆ. ಇದರ ಅರ್ಥ ಯಾವುದೇ ಪೂರ್ವ ಮಾದರಿ ಇಲ್ಲದೆ, ಮೊದಲು ಅಸ್ತಿತ್ವದಲ್ಲೇ ಇರದ ರೀತಿಯಲ್ಲಿ ಸಂಪೂರ್ಣ ಹೊಸದಾಗಿ, ಅನನ್ಯವಾಗಿ, ಒರಿಜಿನಲ್ ಆಗಿ ಸೃಷ್ಟಿಸುವನು.
ಓ, ಹಾಗಾದ್ರೆ?
ಅಂದ್ರೆ ಅಲ್ಲಾಹನು ಈ ಬ್ರಹ್ಮಾಂಡವನ್ನ, ಆಕಾಶ, ಭೂಮಿ, ಇದರಲ್ಲಿರೋ ಎಲ್ಲವನ್ನೂ ಸೃಷ್ಟಿಸಿದಾಗ ಅವನ ಮುಂದೆ ಯಾವ ಬ್ಲೂಪ್ರಿಂಟ್ ಇರಲಿಲ್ಲ, ಯಾವ ರೆಫರೆನ್ಸ್ ಇರಲಿಲ್ಲ, ಅವನು ಯಾವುದನ್ನೂ ಕಾಪಿ ಮಾಡಿಲ್ಲ.
ಇದು ಅವನದ್ದೇ ಆದ ಮೂಲ ಸೃಷ್ಟಿ, ಸಂಪೂರ್ಣ ಒರಿಜಿನಲ್.
ಅಂದ್ರೆ ಈಗ ನಾವು ಮನುಷ್ಯರು ಏನಾದ್ರೂ ಸೃಷ್ಟಿ ಮಾಡ್ತೀವಿ, ಇನ್ವೆನ್ಷನ್ ಮಾಡ್ತೀವಿ ಅಲ್ವಾ? ಅದಕ್ಕೂ ಇದಕ್ಕೂ ತುಂಬಾನೇ ವ್ಯತ್ಯಾಸ ಇದೆ ಅಂತಾಯ್ತು.
ನಿಖರವಾಡಿ, ತುಂಬಾನೇ ವ್ಯತ್ಯಾಸ. ನಮ್ಮ ಆವಿಷ್ಕಾರಗಳು ಎಷ್ಟೇ ದೊಡ್ಡದಾಗಿರ್ಲಿ, ನಾವೇನ್ ಮಾಡ್ತೀವಿ? ಈಗಾಗಲೇ ಇರೋ ವಸ್ತುಗಳು, ನಿಯಮಗಳು, ಕಲ್ಪನೆಗಳು ಇವುಗಳನ್ನೇ ಬಳಸಿ, ಜೋಡಿಸಿ, ವಿಸ್ತರಿಸಿ ಏನೋ ಒಂದು ಹೊಸದ್ ಮಾಡ್ತೀವಿ. ಆದರೆ ಅಲ್ಲಾಹನ ಸೃಷ್ಟಿ ಅಲ್ ಬದೀ ಆಗಿರೋದು, ಅದು ಇಲ್ಲ ಅನ್ನೋದ್ರಿಂದ ಇದೆ ಅನ್ನೋದಕ್ಕೆ ತರೋದು.
ಶೂನ್ಯದಿಂದ.
ಅವನ ಶಕ್ತಿಗೆ ಮಿತಿನೇ ಇಲ್ಲ ಅಂತ ಸಾರುತ್ತೆ.
ನಿಜಕ್ಕೂ ಇದು ಅಲ್ಲಾಹನ ಆ ಏಕತ್ವ, ಆ ಅನನ್ಯತೆಯನ್ನ ಎತ್ತಿ ತೋರಿಸುತ್ತೆ. ಬದಿ ಪದದ ಅರ್ಥ ಗೊತ್ತಾದಾಗ ಈ ಸೃಷ್ಟಿಯ ವಿಸ್ಮಯ ಇನ್ನಷ್ಟು ಆಳವಾಗುತ್ತೆ. ಈಗ ಈ ಬದಿಯ ಅಂದ್ರೆ ಮಾದರಿ ಇಲ್ದೆ ಸೃಷ್ಟಿಸೋದು. ಇದು ನೇರವಾಗಿ ಆಯತ್ನ ಎರಡನೇ ಭಾಗಕ್ಕೆ ನಮ್ಮನ್ನ ಕರ್ಕೊಂಡೋಗುತ್ತಲ್ವಾ, ಕುನ್ ಫಯಕುನ್ ಕಡೆಗೆ.
ಹೌದು ಹೌದು, ಖಂಡಿತವಾಗಿಯೂ. ಆಯತ್ನ ಎರಡನೇ ಭಾಗ ವೈದಾಕದ ಅಮರುನ್ ಫೈನ್ನಮ ಯಕೂಲು ಲಹು ಕುನ್ ಫಯಕೂನ್. ಅಂದ್ರೆ ಅವನು ಯಾವ ಕೆಲಸವನ್ನಾದರೂ ನಿರ್ಧರಿಸಿದಾಗ, ತೀರ್ಮಾನಿಸಿದಾಗ ಅವನಾದರೂ ಆಗು ಅಂತ ಹೇಳ್ತಾನಷ್ಟೇ, ಅದು ಕೂಡಲೇ ಆಗುತ್ತದೆ. ಇಲ್ಲಿ ಕುನ್ ಫಯಕೂನ್, ಕುನ್ ಫಯಕೂನ್ ಇದು ಬರೀ ಒಂದು ಮಾತು ಅಲ್ಲ. ಇದು ಅಲ್ಲಾಹನ ಆ Absolute Power, ಅವನ ಇಚ್ಛಾಶಕ್ತಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ವಿವರಿಸೋ ಒಂದು ತತ್ವ.
ಕುನ್ ಫಯಕೂನ್, ಆಗು ಮತ್ತು ಅದು ಆಗುತ್ತದೆ. ಇದರ ಫಿಲಾಸಫಿಕಲ್ ಮಹತ್ವ ಏನು? ಕೂಡಲೇ ಆಗುತ್ತದೆ ಅನ್ನೋದ್ರಲ್ಲಿರೋ ಆಳ ಏನು?
ನೋಡಿ, ನಮ್ಮ ಅನುಭವದಲ್ಲಿ ನಾವೇನಾದ್ರೂ ಮಾಡಬೇಕು ಅಂದ್ರೆ ಅದಕ್ಕೆ ಒಂದು ಪ್ರಾಸೆಸ್ ಇರುತ್ತೆ.
ಹೌದು.
ಸಮಯ ಬೇಕು, ಶ್ರಮ ಬೇಕು, ಅದಕ್ಕೆ ಬೇಕಾದ ವಸ್ತುಗಳು ಬೇಕು, ಪ್ಲಾನ್ ಮಾಡಬೇಕು, ಹಂತ ಹಂತವಾಗಿ ಆಗುತ್ತೆ. ದೊಡ್ಡ ಕೆಲಸ ಆದರೆ ವರ್ಷಗಳೇ ಹೋಗ್ಬೋದು. ಆದರೆ ಅಲ್ಲಾಹನ ವಿಷಯದಲ್ಲಿ ಈ ಲಿಮಿಟೇಷನ್ಗಳೆಲ್ಲ ಇಲ್ಲ. ಅವನು ಏನಾದರೂ ಸೃಷ್ಟಿಸಬೇಕು ಅಂತ ಇಚ್ಛೆಪಟ್ರೆ ಅವನ ಆ ಇಚ್ಛೆ, ವಿಲ್ ಮತ್ತೆ ಅದು ಆಗೋದು, ಎಕ್ಸಿಕ್ಯೂಷನ್, ಇದರ ಮಧ್ಯೆ ಯಾವ ಅಂತರವೂ ಇಲ್ಲ. ಅವನು ಕುನ್, ಆಗು ಅಂತ ಆಜ್ಞೆ ಮಾಡಿದ ಕ್ಷಣವೇ ಫಯಕೂನ್, ಅದು ಆಗುತ್ತದೆ.
ಓ, ಅಂದ್ರೆ ಇಲ್ಲಿ ತಕ್ಷಣ ಅನ್ನೋದು ಬರೀ ಸ್ಪೀಡ್ ಬಗ್ಗೆ ಹೇಳ್ತಿಲ್ಲ, ಬದಲಿಗೆ ಅಲ್ಲಾಹನ ಆಜ್ಞೆಗೂ ಅದು ಆಗೋದಕ್ಕೂ ಮಧ್ಯೆ ಯಾವ ಅಡ್ಡಿ ಇಲ್ಲ, ತಡೆ ಇಲ್ಲ, ಡಿಲೇ ಇಲ್ಲ, ಯಾರ ಸಹಾಯನೂ ಬೇಕಿಲ್ಲ. ಇದನ್ನ ಸೂಚಿಸುತ್ತಾ?
ಅತ್ಯಂತ ಸರಿಯಾಗಿ ಹೇಳಿದ್ರಿ. ಪರ್ಫೆಕ್ಟ್. ಕೂಡಲೇ ಅಥವಾ ತಕ್ಷಣವೇ ಅನ್ನೋದು ಬರೀ ಟೈಮ್ ಕಡಿಮೆ ಅಂತಲ್ಲ, ಅದು ಅವನ ಆಜ್ಞೆಯ ಆ ಸರ್ವಶಕ್ತ ಸ್ವರೂಪವನ್ನು ತೋರಿಸುತ್ತೆ. ಅವನ ಆಜ್ಞೆಯನ್ನ ತಡೆಯೋ ಶಕ್ತಿ ಯಾವುದೂ ಇಲ್ಲ, ನಿಧಾನ ಮಾಡೋ ಶಕ್ತಿ ಯಾವುದೂ ಇಲ್ಲ. ಅವನ ಇಚ್ಛೆಯೇ ಕಾನೂನು. ಅದಕ್ಕೆ ಬೇರೆ ಯಾವ ಪ್ರೋಸೆಸ್ ಬೇಕಾಗಿಲ್ಲ, ಯಾವ ಮೀಡಿಯಂ ಬೇಕಾಗಿಲ್ಲ. ಇದು ಅವನ ಸಂಪೂರ್ಣ ಕಂಟ್ರೋಲ್, ಅವನ ಸಾಮರ್ಥ್ಯ.
ಕುನ್ ಅನ್ನೋದು ಬರೀ ಒಂದು ಶಬ್ದ ಅಲ್ಲ, ಅದು ಅಸ್ತಿತ್ವಕ್ಕೆ ತರುವ ದೈವಿಕ ಕಮಾಂಡ್.
ವಾವ್! ಈ ಕುನ್ ಫಯಕುನ್ ತತ್ವವನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ನಮ್ಮ ದೃಷ್ಟಿಕೋನವೇ ಬದಲಾಗ್ಬೇಕು. ಈ ನಮ್ಮ ಸುತ್ತ ಇರೋ ಪ್ರಪಂಚ, ಈ ಬ್ರಹ್ಮಾಂಡ, ಈ ಜೀವಿಗಳು, ಇದೆಲ್ಲ ಆ ಒಂದೇ ಒಂದು ಆಜ್ಞೆಯಿಂದ ಬಂತು ಅಂತ ನೆನ್ಸಿದ್ರೆ ವಿಸ್ಮಯ ಆಗುತ್ತೆ. ನೀವು ಹೇಳಿದ ಹಾಗೆ ಮೂಲದಲ್ಲಿ ಈ ಆಯತ್ತು ದೇವರ ಸೃಷ್ಟಿಯ ಚಿಂತನೆಗೆ ಆಹ್ವಾನ ನೀಡುತ್ತದೆ ಅಂತ ಇದೆ. ಇದು ಸುಮ್ನೆ ಹೇಳಿದ ಮಾತಲ್ಲ, ಇದೊಂದು ಗಂಭೀರವಾದ ಕರೆ ಅಂತ ಅನ್ಸುತ್ತೆ ನನ್ಗೆ.
ಹೌದು, ಖಂಡಿತ. ಇದು ಬಹಳ ಮುಖ್ಯವಾದ ಪಾಯಿಂಟ್. ಬರೀ ಬದೀರ್ ಕುನ್ ಫಯಕೂನ್ ಅಂತ ತಿಳ್ಕೊಂಡ್ರೆ ಸಾಲ್ದು. ಅದರ ಪರಿಣಾಮವಾಗಿ ನಾವು ನಮ್ಮ ಸುತ್ತ ಇರೋ ಸೃಷ್ಟಿಯ ಬಗ್ಗೆ ಯೋಚನೆ ಮಾಡಬೇಕು. ಅಲ್ಲಾ ಹೇಳ್ತಿದ್ದಾನೆ, ನೋಡಿ, ನಾನು ಹೀಗೆಲ್ಲ ಸೃಷ್ಟಿ ಮಾಡಿದ್ದೀನಿ, ಈಗ ನೀವಿದನ್ನ ನೋಡಿ, ಇದರ ಬಗ್ಗೆ ಆಳವಾಗಿ ಯೋಚನೆ ಮಾಡಿ. ಈ ದೊಡ್ಡ ದೊಡ್ಡ ಗ್ಯಾಲಕ್ಸಿಗಳು, ಸೂರ್ಯ, ಚಂದ್ರ, ನಕ್ಷತ್ರಗಳು ಎಷ್ಟು ಕೃತ್ಯವಾಗಿ ಚಲಿಸ್ತವೆ. ಭೂಮಿ ಮೇಲೆ ಋತುಗಳು ಬದಲಾಗೋದು, ಪರ್ವತಗಳು, ಸಮುದ್ರಗಳು, ಗಾಳಿ, ನೀರಿನ ಚಕ್ರ, ಇವು ಯಾವೂ ಸುಮ್ಮನೆ ಆಗಿಲ್ಲ.
ಹಾಗೆ ಜೀವ ಜಗತ್ತು ಒಂದು ಸಣ್ಣ ಹುಳದಿಂದ ಹಿಡಿದು ಅತಿ ದೊಡ್ಡ ತಿಮಿಂಗಿಲದವರೆಗೆ ಪ್ರತಿಯೊಂದು ಜೀವಿಯ ಡಿಸೈನ್, ಅವುಗಳ ಜೀವನ ಚಕ್ರ, ಅವುಗಳ ನಡುವಿನ ಆ ಕನೆಕ್ಷನ್, ನಮ್ಮ ದೇಹದ ಒಳಗಿಡಿರೋ ಆ ಕಾಂಪ್ಲೆಕ್ಸ್ ಸಿಸ್ಟಮ್ಸ್, ಇದನ್ನೆಲ್ಲ ನೋಡಿದ್ರೆ ಇದರ ಹಿಂದೆ ಒಬ್ಬ ಅಸಾಧಾರಣ ಜ್ಞಾನ ಇರೋ, ಶಕ್ತಿ ಇರೋ ನಿರ್ಮಾಪಕ ಇರ್ಲೇಬೇಕು ಅಂತ ಅನಿಸುತ್ತೆ.
ಖಂಡಿತ. ಇದೇ ಚಿಂತನೆ ಅಂದ್ರೆ ತಫಕ್ಕುರ್. ಇದು ನಮ್ಮ ಈಮಾನ್, ನಮ್ಮ ನಂಬಿಕೆಯನ್ನ ಗಟ್ಟಿ ಮಾಡೋ ಒಂದು ದಾರಿ. ನಾವು ಸೃಷ್ಟಿಯ ಬಗ್ಗೆ ಎಷ್ಟು ಜಾಸ್ತಿ ಯೋಚನೆ ಮಾಡ್ತೀವೋ, ಅಲ್ಲಾಹನ ಕುಶಲತೆ, ಅವನ ಶಕ್ತಿ, ಅವನ ಜ್ಞಾನ, ಅವನ ಕರುಣೆ, ಇವುಗಳ ಗುರುತುಗಳನ್ನ ಅಷ್ಟೇ ಸ್ಪಷ್ಟವಾಗಿ ನೋಡ್ತೀವಿ. ಆಗ ಅವನ ಮೇಲೆ ನಮಗೆ ಪ್ರೀತಿ, ಗೌರವ, ಅವನ ಮೇಲೆ ಅವಲಂಬನೆ, ತವಕ್ಕುಲ್ ಎಲ್ಲ ಹೆಚ್ಚಾಗುತ್ತೆ. ಇದು ಬರೀ ಬುದ್ಧಿಗೆ ಗೊತ್ತಾಗೋದಲ್ಲ, ಇದು ಹೃದಯಕ್ಕೆ ತಟ್ಟುತ್ತೆ. Quran ಅದಕ್ಕೆ ಪದೇ ಪದೇ ಹೇಳೋದು, ಆಕಾಶ ಭೂಮಿ ಸೃಷ್ಟಿ ಬಗ್ಗೆ, ರಾತ್ರಿ ಹಗಲು ಬದಲಾಗೋ ಬಗ್ಗೆ ಯೋಚನೆ ಮಾಡಿ ಅಂತ.
ಅಂದ್ರೆ ನಮ್ಮ ಸುತ್ತಲಿನ ಪ್ರಪಂಚವೇ ಒಂದು ತೆರೆದ ಪುಸ್ತಕ ಇದ್ದ ಹಾಗೆ, ಅಲ್ಲಾಹನ ಅಸ್ತಿತ್ವಕ್ಕೆ, ಅವನ ಗುಣಗಳಿಗೆ. ನಾವದನ್ನ ಓಡ್ಬೇಕು ಅಷ್ಟೇ, ಚಿಂತನೆಯಿಂದ. ಈ ವಿಚಾರಗಳೆಲ್ಲ ಬಹಳ ಆಳವಾದವು. ಸರಿ, ಇದರಿಂದ ನಮ್ಮ ದಿನನಿತ್ಯದ ಜೀವನಕ್ಕೆ, ನಮ್ಮ ನಂಬಿಕೆಗೆ ಏನ್ ಪ್ರಾಕ್ಟಿಕಲ್ ಪಾಠಗಳನ್ನ ತಗೋಬಹುದು? ಮೂಲದಲ್ಲಿ ಕೆಲವು ಪಾಠಗಳನ್ನ ಗುರುತಿಸಿದ್ದಾರೆ, ಅವುಗಳ ಬಗ್ಗೆ ಸ್ವಲ್ಪ ಮಾತಾಡೋಣವಾ?
ಖಂಡಿತ, ಖಂಡಿತ. ಮೊದಲನೇ ಪಾಠ ನೋಡಿ, ದೇವರ ಶಕ್ತಿ ಅಪಾರ, ಅಸೀಮ, ಅವನಿಗೆ ಅಸಾಧ್ಯ ಅನ್ನೋದೇ ಇಲ್ಲ. ಇದು ನೇರವಾಗಿ ಕುನ್ ಫಯಕೂನ್ ಇಂದ ಬರುತ್ತೆ. ನಮ್ಮ ಜೀವನದಲ್ಲಿ ಇದರ ಅರ್ಥ ಏನು? ನಮಗೆ ಕಷ್ಟ ಬಂದಾಗ ಅಥವಾ ಏನಾದರೂ ದೊಡ್ಡ ಆಸೆ ಇದ್ದಾಗ ನಾವು ಅನ್ಕೋತೀವಿ, ಛೇ, ಇದು ಸಾಧ್ಯನೇ ಇಲ್ಲ, ನನ್ನ ಕೈಲಾಗಲ್ಲ, ಈ ಪರಿಸ್ಥಿತಿ ಬದಲಾಗೋದೇ ಇಲ್ಲ ಅಂತ.
ಹೌದು, ನಿರಾಶೆಯಾಗುತ್ತೆ.
ಹೌದು, ಆದರೆ ಈ ಆಯತ್ ನೆನಪು ಮಾಡುತ್ತೆ, ನಾವು ಯಾರ ಹತ್ರ ಕೇಳ್ತಾ ಇದೀವೋ ಆ ಸೃಷ್ಟಿಕರ್ತನಿಗೆ ಅಸಾಧ್ಯ ಅನ್ನೋ ಪದವೇ ಗೊತ್ತಿಲ್ಲ.
ಅವನು ಆಗು ಅಂದ್ರೆ ಮುಗೀತು. ಇದು ನಮ್ಮ ದುವಾಗೆ, ನಮ್ಮ ಪ್ರಾರ್ಥನೆಗೆ ಒಂದು ಹೊಸ ಶಕ್ತಿ ಕೊಡುತ್ತೆ. ನಮ್ಮ ಭರವಸೆಗೆ ಒಂದು ಗಟ್ಟಿ ಅಡಿಪಾಯ ಹಾಕುತ್ತೆ.
ಹೌದು, ಇದು ನಿಜಕ್ಕೂ ಶಕ್ತಿ ಕೊಡುವ ಯೋಚನೆ. ನಮ್ಮ ಕಷ್ಟ ಎಷ್ಟೇ ದೊಡ್ಡದಿದ್ರೂ ಅಲ್ಲಾಹನ ಶಕ್ತಿ ಮುಂದೆ ಅದು ಏನೂ ಅಲ್ಲ ಅನ್ನೋ ಅರಿವು ಬರುತ್ತೆ. ಸರಿ, ಎರಡನೇ ಪಾಠ. ಸೃಷ್ಟಿಯ ಪ್ರತಿಯೊಂದು ಅಂಶವೂ ದೇವರ ಅಸ್ತಿತ್ವದ ಮತ್ತು ಏಕತ್ವದ ತೌಹೀದ್ ಸಾಕ್ಷಿ. ಇದನ್ನ ನಾವು ಡೈಲಿ ಲೈಫಲ್ಲಿ ಹೇಗೆ ನೋಡಬಹುದು?
ಇದು ನಮ್ಮ ಅವೇರ್ನೆಸ್ ಅನ್ನು ಹೆಚ್ಚಿಸುವ ಪಾಠ. ನಾವು ಪ್ರತಿದಿನ ಎಷ್ಟೋ ವಿಷಯಗಳನ್ನ ನೋಡ್ತೀವಿ, ಅನುಭವಿಸ್ತೀವಿ. ಸೂರ್ಯ ಹುಟ್ಟೋದು, ಹಕ್ಕಿಗಳು ಹಾಡೋದು, ಮಳೆ, ಗಾಳಿ, ನಾವು ಉಸಿರಾಡೋ ಗಾಳಿ, ನೀರು, ನಮ್ಮ ಆರೋಗ್ಯ, ನಮ್ಮ ಕುಟುಂಬ. ಇವು ಯಾವೂ ಸುಮ್ಮನೆ ಬಂದಿದ್ದಲ್ಲ. ಪ್ರತಿಯೊಂದರ ಹಿಂದೆ ಒಂದು ಪರ್ಪಸ್ ಇದೆ, ಒಂದು ಡಿಸೈನ್ ಇದೆ, ಒಬ್ಬ ಮೇಕರ್ ಇದ್ದಾನೆ ಅನ್ನೋ ಅರಿವಿನಿಂದ ನಾವು ನೋಡೋಕ್ ಶುರು ಮಾಡಿದ್ರೆ ನಮ್ಮ ಸುತ್ತ ಇರೋ ಪ್ರತಿಯೊಂದು ವಸ್ತುನೂ ಅಲ್ಲಾಹನ ನೆನಪು ಮಾಡಿಸುತ್ತೆ.
ಆಹಾ,
ಒಂದು ಹೂವಿನ ಡಿಸೈನ್ ಇರ್ಬೋದು, ಒಂದು ಮಗುವಿನ ನಗು ಇರ್ಬೋದು, ಎಲ್ಲದರಲ್ಲೂ ಅವನ ಕುಶಲತೆ ಕಾಣುತ್ತೆ. ಇದು ನಮ್ಮನ್ನ ಸದಾ ದೇವರ ನೆನಪಲ್ಲಿ, ದಿಕ್ರ್ನಲ್ಲಿ ಇಡುತ್ತೆ.
ಇದು ನಮ್ಮ ಪರ್ಸ್ಪೆಕ್ಟಿವ್ ಅನ್ನೇ ಬದಲಾಯಿಸುತ್ತೆ. ಮೂರನೇ ಪಾಠ, ಕುನ್ ಫಯಕುನ್, ದೇವರ ಆಜ್ಞೆಯ ಶಕ್ತಿ. ಇದು ನಂಬಿಕೆಗೆ ಬಲವಾದ ಆಧಾರ. ಜೀವನದಲ್ಲಿ ಬರೋ ಚಾಲೆಂಜಸ್, ಅನಿಶ್ಚಿತತೆ, ಭಯ, ಇದನ್ನೆಲ್ಲ ಎದುರ್ಸೋಕೆ ಇದು ಹೇಗೆ ಸಹಾಯ ಮಾಡುತ್ತೆ?
ನೋಡಿ, ಜೀವನ ಅಂದಮೇಲೆ ಕಷ್ಟಗಳು, ನಷ್ಟಗಳು, ಅನ್ಎಕ್ಸ್ಪೆಕ್ಟೆಡ್ ಈವೆಂಟ್ಸ್ ಇದ್ದೇ ಇರುತ್ತೆ. ಆಗ ಮನುಷ್ಯನಿಗೆ ಟೆನ್ಷನ್, ಭಯ, ಹೆಲ್ಪ್ಲೆಸ್ನೆಸ್ ಬರೋದು ಸಹಜ. ಆದರೆ ಕುನ್ ಫಯಕೂನ್ ತತ್ವವನ್ನ ಗಟ್ಟಿಯಾಗಿ ನಂಬಿದವರಿಗೆ ಒಂದು ಇನ್ನರ್ ಸ್ಟ್ರೆಂತ್ ಬರುತ್ತೆ. ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ, ಅಲ್ಟಿಮೇಟ್ಲಿ ಎಲ್ಲವೂ ಅಲ್ಲಾಹನ ಕಂಟ್ರೋಲ್ನಲ್ಲಿದೆ. ಅವನು ಮನಸ್ಸು ಮಾಡಿದ್ರೆ ಯಾವ ಸಿಚುವೇಶನನ್ನ ಬೇಕಾದರೂ ಒಂದು ಕ್ಷಣದಲ್ಲಿ ಬದಲಾಯಿಸಬಲ್ಲ ಅಂತ. ಕಷ್ಟಗಳು ಪರ್ಮನೆಂಟ್ ಅಲ್ಲ, ಅಲ್ಲಾಹನ ಸಹಾಯ ಹತ್ತಿರದಲ್ಲಿ ಇದೆ ಅನ್ನೋ ಭರವಸೆ ಅವರನ್ನ ಧೈರ್ಯವಾಗಿರಿಸುತ್ತೆ. ಇದು ಬರೀ ಸಮಾಧಾನದ ಮಾತು ಅಲ್ಲ, ಇದು ಅವನ ಶಕ್ತಿಯ ಮೇಲಿನ ರಿಯಲಿಸ್ಟಿಕ್ ನಂಬಿಕೆ.
ಸರಿ, ನಾಲ್ಕನೆಯ ಪಾಠ, ನಂಬಿಕೆದಾರನು ದೇವರ ಶಕ್ತಿಯ ಮೇಲೆ ಪೂರ್ಣ ವಿಶ್ವಾಸ ಇಡಬೇಕು. ಇದು ತವಕ್ಕುಲ್ ಅಲ್ವಾ? ಇದರ ಪ್ರಾಕ್ಟಿಕಲ್ ಅರ್ಥ ಏನು?
ಹೌದು, ಇದು ತವಕ್ಕುಲ್ ಅಂದ್ರೆ ಅಲ್ಲಾಹನ ಮೇಲೆ ಸಂಪೂರ್ಣ ಭರವಸೆ ಇಡೋದು. ಇದರ ಅರ್ಥ ನಾವು ಸುಮ್ಮನೆ ಕೂರ್ಬೇಕು ಅಂತಲ್ಲ. ನಾವು ನಮ್ಮ ಕೈಲಾದ ಎಲ್ಲ ಎಫರ್ಟ್ ಹಾಕಬೇಕು, ಪ್ಲಾನ್ ಮಾಡಬೇಕು, ರಿಸೋರ್ಸ್ಗಳನ್ನ ಬಳಸಬೇಕು, ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು. ಆದರೆ ರಿಸಲ್ಟ್ ಬಗ್ಗೆ ಜಾಸ್ತಿ ವರಿ ಮಾಡದೆ ಅದನ್ನ ಅಲ್ಲಾಹನಿಗೆ ಬಿಡಬೇಕು.
ಫಲಿತಾಂಶವನ್ನ.
ಹೌದು, ಫಲಿತಾಂಶವನ್ನ ಅವನಿಗೆ ಒಪ್ಪಿಸಬೇಕು. ಯಾಕಂದ್ರೆ ಕೊನೆಗೆ ಏನಾಗಬೇಕು ಅಂತ ನಿರ್ಧರಿಸೋನು ಅವನೇ. ಅವನು ನಮ್ಮ ಪ್ರಯತ್ನವನ್ನ ಮೀರಿ ಅವನಿಗೆ ಸರಿ ಅನಿಸಿದ್ದನ್ನ ಮಾಡ್ತಾನೆ.
ಈ ತವಕ್ಕುಲ್ ಇದೆಯಲ್ಲ, ಇದು ನಮ್ಮ ಮನಸ್ಸಿನಿಂದ ಆ ಅನ್ನೆಸೆಸರಿ ಬರ್ಡನ್, ಸ್ಟ್ರೆಸ್, ಆಂಗ್ಸೈಟಿ ಕಡಿಮೆ ಮಾಡುತ್ತೆ. ಇದು ನಮ್ಮನ್ನ ಸೋಮಾರಿ ಮಾಡಲ್ಲ, ಬದಲಿಗೆ ಎಫರ್ಟ್ ಹಾಕಿದ ಮೇಲೆ ರಿಸಲ್ಟ್ ಬಗ್ಗೆ ಶಾಂತವಾಗಿರಲು ಸಹಾಯ ಮಾಡುತ್ತೆ.
ಪ್ರಯತ್ನ ನಮ್ಮದು, ಫಲಿತಾಂಶ ಅಲ್ಲಾಹನದ್ದು ಅನ್ನೋ ಒಂದು ಸಮಚಿತ್ತತೆ. ಇದು ಜೀವನದಲ್ಲಿ ಸ್ಟೆಬಿಲಿಟಿ, ಶಾಂತಿ ತರಬಹುದು. ಕೊನೆಯ ಪಾಠ ಐದನೆಯದು, ಸೃಷ್ಟಿಯ ಬಗ್ಗೆ ಚಿಂತನೆ ಮಾಡುವುದು ಈಮಾನನ್ನು ದೃಢಪಡಿಸುತ್ತದೆ. ಇದನ್ನ ನಾವು ಸ್ವಲ್ಪ ಚರ್ಚೆ ಮಾಡಿದ್ವಿ. ಇದರ ಮಹತ್ವವನ್ನ ಇನ್ನೊಮ್ಮೆ ಹೇಳೋದಾದ್ರ?
ಖಂಡಿತ. ಇದು ಬರೀ ಒಂದು ಪಾಠ ಅಲ್ಲ, ಇದೊಂದು ಕಂಟಿನ್ಯೂಸ್ ಪ್ರೋಸೆಸ್. ನಮ್ಮ ಈಮಾನ್, ನಮ್ಮ ನಂಬಿಕೆ ಗಟ್ಟಿಯಾಗಿರಬೇಕು ಅಂದ್ರೆ ಅದಕ್ಕೆ ಪೋಷಣೆ ಬೇಕು. ಸೃಷ್ಟಿಯ ಬಗ್ಗೆ ಚಿಂತನೆ ಮಾಡೋದು ಈ ಪೋಷಣೆಯ ಒಂದು ಮುಖ್ಯವಾದ ದಾರಿ. Quran ಜ್ಞಾನವನ್ನ ಎನ್ಕರೇಜ್ ಮಾಡುತ್ತೆ, ಯೋಚನೆ ಮಾಡಕ್ಕೆ ಪ್ರೇರೇಪಿಸುತ್ತೆ. ಸೈನ್ಸ್ನ ಹೊಸ ಹೊಸ ಡಿಸ್ಕವರೀಸ್, ಪ್ರಕೃತಿಯ ನಿಯಮಗಳ ಬಗ್ಗೆ ನಂಗೆ ತಿಳುವಳಿಕೆ ಹೆಚ್ಚಾದಾಗೆಲ್ಲ ಸೃಷ್ಟಿಯ ಹಿಂದಿನ ಆ ಕಾಂಪ್ಲೆಕ್ಸಿಟಿ, ಆ ಆರ್ಡರ್, ಆ ಬ್ಯೂಟಿ ಇವೆಲ್ಲ ನಾವಿನ್ನೂ ಚೆನ್ನಾಗಿ ಅರ್ಥ ಮಾಡ್ಕೋತೀವಿ. ಇದು ನಮ್ಮನ್ನು ಸೃಷ್ಟಿಕರ್ತನಿಗೆ ಇನ್ನಷ್ಟು ಹತ್ರ ಮಾಡುತ್ತೆ. ಅದಕ್ಕೆ ಕಲಿಯೋದು, ಗಮನಿಸೋದು, ಆಲೋಚಿಸೋದು ಇವು ಬರೀ ಇಂಟೆಲೆಕ್ಚುಯಲ್ ಆಕ್ಟಿವಿಟೀಸ್ ಅಲ್ಲ, ಇವು ನಮ್ಮ ಸ್ಪಿರಿಚುವಲ್ ಜರ್ನಿಯ ಭಾಗ. ಇದು ನಮ್ಮ ಈಮಾನನ್ನ ಬ್ಲೈಂಡ್ ಫೇತ್ ಆಗಿ ಉಳಿಸದೆ ಅರಿವಿನಿಂದ ಕೂಡಿದ ದೃಢ ವಿಶ್ವಾಸ ಮಾಡುತ್ತೆ.
ಹಾಗಾದ್ರೆ ಇವತ್ತಿನ ಚರ್ಚೆಯ ಸಾರಾಂಶವನ್ನ ಹೀಗೆ ಹೇಳಬಹುದಾ? ಸೂರಾ ಅಲ್ ಬಕರಹ್ನ 117ನೇ ಆಯತ್ ಅಲ್ಲಾಹನ ಸೃಷ್ಟಿಶಕ್ತಿಯ ಎರಡು ಮುಖ್ಯ ಆಯಾಮಗಳನ್ನ ನಮ್ಮ ಮುಂದೆ ಇಡುತ್ತೆ. ಒಂದು, ಬದಿಯ, ಅವನು ಯಾವುದೇ ಮಾದರಿ ಇಲ್ಲದೆ ಸೃಷ್ಟಿ ಮಾಡುವ ಅನನ್ಯ ಸೃಷ್ಟಿಕರ್ತ.
ಹೌದು.
ಎರಡು, ಕುನ್ ಫಯಕೂನ್, ಅವನ ಆಗು ಅನ್ನೋ ಆಜ್ಞೆ ತಕ್ಷಣವೇ ಯಾವುದೇ ಅಡೆತಡೆಯಿಲ್ಲದೆ ಕಾರ್ಯರೂಪಕ್ಕೆ ಬರುತ್ತೆ.
ಹೌದು, ಅದು ಸರಿಯಾದ ಸಾರಾಂಶ. ಮತ್ತು ಇದರಿಂದ ನಾವು ಕಲಿಬೇಕಾದ ಕೊನೆಯ ಪಾಠ ಏನು ಅಂದ್ರೆ, ಈ ಅರಿವು ನಮ್ಮನ್ನ ಅಲ್ಲಾಹನ ಶಕ್ತಿ, ಜ್ಞಾನ, ಕರುಣೆ ಬಗ್ಗೆ ವಿಸ್ಮಯ ಪಡುವಂತೆ ಮಾಡಬೇಕು. ಅವನ ಸಾಮರ್ಥ್ಯದ ಮೇಲೆ ದೃಢವಾದ ನಂಬಿಕೆ, ಈಮಾನ್ ಮತ್ತು ಭರವಸೆ, ತವಕ್ಕುಲಿಟ್ಟು ಅವನ ದಾರಿಯಲ್ಲಿ ನಡೆದರೆ ನಮ್ಮ ಜೀವನದಲ್ಲಿ ಎಂಥದ್ದೇ ಪರಿಸ್ಥಿತಿ ಬರಲಿ, ನಾವು ನಿಜವಾದ ಶಾಂತಿ, ಸ್ಥೈರ್ಯ, ಭದ್ರತೆಯನ್ನ ಕಂಡುಕೊಳ್ಬೋದು.
ಖಂಡಿತ. ಈ ಆಳವಾದ ಚರ್ಚೆಯಿಂದ 117ನೇ ಆಯತ್ನ ಆ ಗಹನವಾದ ಅರ್ಥ, ಅದರ ಸಂದೇಶ ಸ್ಪಷ್ಟವಾಯಿತು ಅಂತ ಅನಿಸುತ್ತೆ. ಅಲ್ಲಾಹನು ಬರೀ ಸೃಷ್ಟಿಕರ್ತನಲ್ಲ, ಅವನು ಅಲ್ ಬದೀ, ಆದಿ ಮತ್ತು ಅನನ್ಯ ನಿರ್ಮಾಪಕ. ಮತ್ತೆ ಅವನ ಶಕ್ತಿ ಕುನ್ ಫಯಕೂನ್ ಆಜ್ಞೆಯಲ್ಲಿ ಇದೆ ಅನ್ನೋ ತಿಳುವಳಿಕೆ ನಮ್ಮ ದೃಷ್ಟಿಯನ್ನೇ ವಿಸ್ತರಿಸುತ್ತೆ.
ಖಂಡಿತವಾಗಿಯೂ. ಈ ಅರಿವು ನಾವು ಜಗತ್ತನ್ನ ನೋಡೋ ರೀತಿಯಲ್ಲಿ, ನಮ್ಮ ಕಷ್ಟಗಳನ್ನ ಎದುರಿಸೋ ಧೈರ್ಯದಲ್ಲಿ, ನಮ್ಮ ಭವಿಷ್ಯದ ಬಗ್ಗೆ ಇರೋ ನಮ್ಮ ನಿರೀಕ್ಷೆಗಳಲ್ಲಿ ಪಾಸಿಟಿವ್ ಬದಲಾವಣೆ ತರಬೇಕು. ಇದು ಬರೀ ಥೇರಿಯಾಗಿ ಉಳಿಬಾರದು.
ಸರಿ, ಈ ಗಂಭೀರ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಇನ್ನಷ್ಟು ಯೋಚನೆ ಮಾಡೋಕೆ ಒಂದು ಪ್ರಶ್ನೆಯನ್ನ ಕೇಳೋಣವೇ?
ಒಳ್ಳೇದು, ಹೀಗೆ ಯೋಚಿಸೋಣ.
ಅಲ್ಲಾಹನ ಕುನ್ ಆಜ್ಞೆ ವಸ್ತುಗಳನ್ನ ತಕ್ಷಣ ಪರ್ಫೆಕ್ಟ್ಲಿ ಅಸ್ತಿತ್ವಕ್ಕೆ ತರುತ್ತೆ ಅಂತ ನಮಗೆ ಗೊತ್ತಾಯಿತು. ಹಾಗಾದ್ರೆ ನಾವು ನಮ್ಮ ಸುತ್ತ ನೋಡೋ ಈ ಬ್ರಹ್ಮಾಂಡದಲ್ಲಿರೋ ಆ ಪ್ರಿಸೈಸ್ ಕಾಂಪ್ಲೆಕ್ಸ್ ಬ್ಯಾಲೆನ್ಸ್ ಮತ್ತು ಸಿಸ್ಟಮ್ ಇದೆಯಲ್ಲ, ಉದಾಹರಣೆಗೆ ಗ್ರಹಗಳು ತಿರುಗೋದು, ಋತುಗಳು ಬದಲಾಗೋದು, ಆ ಈಕೋಸಿಸ್ಟಮ್ಗಳ ಸೂಕ್ಷ್ಮ ಬ್ಯಾಲೆನ್ಸ್, ನಮ್ಮ ದೇಹದೊಳಗಿನ ಆ ಸಾವಿರಾರು ಪ್ರಾಸೆಸ್ಗಳ ನಿರಂತರ ಹೊಂದಾಣಿಕೆ, ಇವುಗಳ ಬಗ್ಗೆ ನಾವು ಇನ್ನಷ್ಟು ಆಳವಾಗಿ ಯೋಚಿಸಿದಾಗ ಕೇವಲ ಸೃಷ್ಟಿಯ ಆ ಕ್ಷಣ ಮಾತ್ರ ಅಲ್ಲ, ಈ ನಿರಂತರವಾದ ಪಾಲನೆ, ಸಸ್ಟೇನೆನ್ಸ್ ಮತ್ತು ನಿರ್ವಹಣೆ, ಮೇಂಟೆನೆನ್ಸ್ ಇದೆಯಲ್ಲ, ಇದರ ಹಿಂದೆ ಇರೋ ಅಲ್ಲಾಹನ ಅದೇ ಕುನ್ ಆಜ್ಞೆಯ ಶಕ್ತಿ ಮತ್ತು ಜ್ಞಾನದ ಬಗ್ಗೆ ನಮ್ಮ ಅಪ್ರಿಸಿಯೇಷನ್, ನಮ್ಮ ಕೃತಜ್ಞತೆ, ನಮ್ಮ ವಿಸ್ಮಯದ ಭಾವನೆ ಇನ್ನಷ್ಟು ಹೇಗೆ ಹೆಚ್ಚಾಗಬಹುದು? ಈ ಕಂಟಿನ್ಯೂಸ್ ಕ್ರಿಯೇಷನ್ ಬಗ್ಗೆ ಯೋಚಿಸೋದು ಕುನ್ ಫಯಕುನ್ ತತ್ವದ ಇನ್ನೊಂದು ಡೈಮೆನ್ಷನ್ ಅನ್ನು ನಮಗೆ ತೋರಿಸುತ್ತಾ.
ನಿಜಕ್ಕೂ ಇದು ನಮ್ಮನ್ನ ಯೋಚನೆಗೆ ಹಚ್ಚುವ, ನಮ್ಮ ಅರಿವನ್ನ ಇನ್ನಷ್ಟು ವಿಸ್ತರಿಸುವ ಪ್ರಶ್ನೆ. ಈ ಅದ್ಭುತ ಚರ್ಚೆಯನ್ನ ಮೂಲದಲ್ಲಿ ಕೊಟ್ಟಿರುವ ದುವಾದೊಂದಿಗೆ ಮುಗಿಸೋಣ. ಯಾ ಅಲ್ಲಾಹ್, ನಿನ್ನ ಸೃಷ್ಟಿಯ ಶಕ್ತಿಯ ಮಹಿಮೆಯನ್ನು ನಮ್ಮ ಹೃದಯಗಳಲ್ಲಿ ಅರಿಯುವ ವಿವೇಕ ನೀಡು. ನಿನ್ನ ಕುನ್ ಫಯಕೂನ್ ಆಜ್ಞೆಯ ಶಕ್ತಿ ನೆನಪಿಸಿಕೊಂಡು ನಮ್ಮ ಜೀವನದಲ್ಲಿ ನಂಬಿಕೆ ಮತ್ತು ಶಾಂತಿಯನ್ನು ಕಾಪಾಡು. ಆಮೀನ್.
ಆಮೀನ್.
ಎಲ್ಲರಿಗೂ ಧನ್ಯವಾದಗಳು. ಅಸ್ಸಲಾಮು ಅಲೈಕುಂ.
ವ.